ಒಂದು. ಸುಖ ಬಂದಾಗ ಹಿಗ್ಗಬೇಡ, ಕಷ್ಟ ಬಂದಾಗ ಕುಗ್ಗಬೇಡ. ಎರಡು. ಹಲ್ಲಿದ್ದಾಗ ಕಡಲೆ ತಿನ್ನಬೇಕು, ಹರೆಯವಿದ್ದಾಗ ಹಣ ಗಳಿಸಬೇಕು. ಮೂರು. ಹರಟೆಗೆ ವಾಹನ ಬೇಕಿಲ್ಲ, ವಿಮಾನಕ್ಕೆ ರಸ್ತೆ ಬೇಕಿಲ್ಲ. ನಾಲ್ಕು. ಹತ್ತೋಕೆ ಮೊದಲು ಕುದುರೆ ನೋಡು, ಬಿತ್ತೋಕೆ ಮೊದಲು ನೆಲ ನೋಡು. ಐದು. ಹಸಿದು ಉಣದಿರಬೇಡ, ಹಸಿಯದೆ ಉಣಬೇಡ. ಆರು. ಹಾಲು ಮಾರಿದ ಹಣ ಹಾಲಿಗೆ, ನೀರು ಮಾರಿದ ಹಣ ನೀರಿಗೆ. ಏಳು. ಹಾಳು ತೋಟಕ್ಕೆ ನೀರು ಹಾಯಿಸಿ, ಬೀಳು ರೆಟ್ಟೆ ಬಿದ್ದು ಹೋಯ್ತು. ಎಂಟು. ಹಾಲಿದ್ದಾಗ ಹಬ್ಬ ಮಾಡು, ನೀರಿದ್ದಾಗ ಸ್ನಾನ ಮಾಡು. ಒಂಬತ್ತು. ಹಾಲಿದ್ದಾಗ ಹೋಳಿಗೆ ಮಾಡು, ಬಿಸಿಲು ಬಿದ್ದಾಗ ಹಪ್ಪಳ ಮಾಡು. ಹತ್ತು. ಹಾಲಾಹಲ ಕುಡಿದವನಿಗೆ ಹಾಗಲಕಾಯಿ ಕಹಿಯೇ. ಹನ್ನೊಂದು. ಹಿಂದಿನದನ್ನು ನೆನೆದು ಹಿತ್ತಲಲ್ಲಿ ಕುಳಿತು ಅತ್ತಂತೆ. ಹನ್ನೆರಡು. ಹುಚ್ಚು ಹೊಳೆ ಬರುವಾಗ ಹೂವಿನ ತೋಟ ಅಡ್ಡವೇ. ಹದಿಮೂರು. ಹುಲಿ ಹೊಟ್ಟೇಲಿ ನರಿ ಹುಟ್ಟಿದ ಹಾಗೆ. ಹದಿನಾಲ್ಕು. ಹುಟ್ಟುತ್ತಾ ಅಣ್ಣತಮ್ಮಂದಿರು, ಬೆಳೆಯುತ್ತಾ ದಾಯಾದಿಗಳು. ಹದಿನೈದು. ಹುರುಳಿ ಮಾರೋನ ಹತ್ರ ಕುದುರೆ ಬೆಲೆ ಕೇಳಿದಂತೆ. ಹದಿನಾರು. ಹುಟ್ಟು ಕೋಲುಕಾರನದು, ಕಟ್ಟು ಸಾಹುಕಾರನದು. ಹದಿನೇಳು. ಹಾಲು ಕಂಡಲ್ಲಿ ಬೆಕ್ಕು, ಕೂಳು ಕಂಡಲ್ಲಿ ನಾಯಿ. ಹದಿನೆಂಟು. ಹಾಲು ಎಟಕದಿರುವಾಗ ಬೆಕ್ಕು ಪ್ರಾಮಾಣಿಕ. ಹತ್ತೊಂಬತ್ತು. ಹೇಳುವವನಿಗೆ ಆರು, ಮಾಡುವವನಿಗೆ ಮೂರು. ಇಪ್ಪತ್ತು. ಹೌದಪ್ಪನ ಚಾವಡೀಲಿ ಹೌದಪ್ಪ, ಅಲ್ಲಪ್ಪನ ಚಾವಡೀಲಿ ಅಲ್ಲಪ್ಪ. ಇಪ್ಪತ್ತೊಂದು. ಹೋದೆಯಾ ಪಿಶಾಚಿ ಅಂದರೆ, ಬಂದೇ ಗವಾಕ್ಷಿಲಿ ಅಂದ ಹಾಗೆ. ಇಪ್ಪತ್ತೆರಡು. ಆಡಿ ಉಂಡವ ಕೆಟ್ಟ, ಜಾಡ ನೇಯದೆ ಕೆಟ್ಟ. ಇಪ್ಪತ್ಮೂರು. ಎಣ್ಣೆಯಿಲ್ಲದ ಮೀಹ, ಸುಣ್ಣವಿಲ್ಲದ ವೀಳ್ಯ. ಇಪ್ಪತ್ನಾಲ್ಕು. ಕುಲವಿಲ್ಲ ಯೋಗಿಗೆ, ಛಲವಿಲ್ಲ ಬಲ್ಲಂಗೆ. ಇಪ್ಪತ್ತೈದು. ಕೊಟ್ಟು ಕುದಿಯಲು ಬೇಡ, ಕೊಟ್ಟಾಡಿಕೊಳ್ಳಬೇಡ. ಇಪ್ಪತ್ತಾರು. ಗುರುವ ನಿಂದಿಸಬೇಡ, ಪರವ ಹಳಿಯಲು ಬೇಡ. ಇಪ್ಪತ್ತೇಳು. ಭರಣಿ ಮಳೆ ಬಿದ್ರೆ, ಧರಣಿಯೆಲ್ಲ ಬೆಳೆ. ಇಪ್ಪತ್ತೆಂಟು. ಬೇಕಾದ್ದು ಬೇವಿನಕಾಯಾದ್ರೆ ಬೆಲ್ಲಕ್ಕಿಂತ ಸಿಹಿ.